ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಿರಂತನ್ ಅಂತ, ಶೃಂಗೇರಿಯಿಂದ ಬಂದಿದ್ದೀನಿ. ನಮ್ದು ಈ ಥರ ವೆರೈಟೀಸ್ ಆಫ್ ಸ್ವೀಟ್ಸ್ ಎಲ್ಲ ಇದ್ದಾವೆ. ಇಲ್ಲಿ ನೋಡಿ, ಎಲ್ಲ ಜಾಕ್ ಫ್ರೂಟ್ ಹಲ್ವಾ, ನೇಂದ್ರ ಬಾಳೆ, ಮ್ಯಾಂಗೋ, ಡೇಟ್ಸ್, ಚಂದ್ರ ಪೇರಳೆ, ಡ್ರೈ ಫ್ರೂಟ್ಸು, ಅಂಜೀರ ಹಲ್ವಾ, ಒಟ್ಟು ಈ ಥರ 7 ಬಗೆ ಹಲ್ವಾಗಳಿದ್ದಾವೆ. ಎಲ್ಲದೂ ಹಣ್ಣು, ತುಪ್ಪ, ಗೋಡಂಬಿ ಹಾಕಿ ಮಾಡಿರೋದು. ಎಲ್ಲ ಪೂರ್ತಿ ನ್ಯಾಚುರಲ್. ಆ್ಯಂಡ್ ಸ್ಪೆಷಲ್ ಆಗಿ ಇದು ಒಂದಷ್ಟು ಶೋ ಸ್ಟೀಲರ್ ಅಂತಲೇ ಹೇಳ್ಬೋದು. ಏನಂದರೆ ಈ ಅಂಜೀರ ಹಲ್ವಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ, ಅಂಟು ಹಾಕಿ, ಗಸಗಸೆ ಹಾಕಿ ಮಾಡಿರೋದು. ಫಸ್ಟ್ ಕ್ಲಾಸ್ ಆಗಿರುತ್ತೆ ಟೇಸ್ಟು. ಅಂಟಿನುಂಡೆ ನೀವು ಕೇಳಿರ್ತೀರ, ಆ ಅಂಟಿನುಂಡೆಗೆ ನಾವು ಅಂಜೀರ ಹಣ್ಣನ್ನು ಜಾಸ್ತಿ ಹಾಕಿ ಮಾಡಿರೋಂಥ ಹಲ್ವಾ ಇದು. ನಂತರ ನಮ್ಮಲ್ಲಿ ಬಾಳೆಕಾಯಿ ಚಿಪ್ಸ್ ಇದೆ. ಇದು ಬಾಳೆಕಾಯಿ ಚಿಪ್ಸಲ್ಲಿ ರೆಗ್ಯುಲರ್ ಆಗಿ ನಿಮಗೆ ರೌಂಡ್ ಕಟಿಂಗ್ ಸಿಗುತ್ತೆ. ಈ ಥರ ರೆಗ್ಯುಲರ್ ಆಗಿ ರೌಂಡ್ ಕಟಿಂಗ್ ಸಿಗುತ್ತೆ. ವೇರಾಸ್ ಇದು ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರೋ ನೇಂದ್ರ ಬಾಳೆಕಾಯಿ ಚಿಪ್ಸು. ಆಮೇಲೆ ಇದು ಉದ್ದವಾಗಿ ಕಟಿಂಗ್ ಮಾಡಿರೋ ಬಾಳೆಕಾಯಿ ಚಿಪ್ಸು. ಸ್ಪೆಷಾಲಿಟಿ ಏನಂದರೆ ಇದಕ್ಕೆ ಕೆಂಪು ಮೆಣಸು ಹಿಂಗೆ ಹಾಕಿ ಮಾಡಿರೋದು ಒಂದು. ತದನಂತರ ಇದು ಬಾಳೆಕಾಯಿ ಚಿಪ್ಸಿಗೆ ಗಾಂಧಾರಿ ಮೆಣಸಿನ್ಕಾಯಿ ಹಾಕಿ ಮಾಡಿರೋದು. ಗಾಂಧಾರಿ ಮೆಣಸಿನ್ಕಾಯಿ ಹಿಂಗು. ಈ ಗಾಂಧಾರಿ ಮೆಣಸಿನ್ಕಾಯಿದು ಸ್ಪೆಷಾಲಿಟಿ ಏನಂದರೆ ಎದೆಉರಿ ಬರೋದಿಲ್ಲ, ಅಸಿಡಿಟಿ ಆಗೋದಿಲ್ಲ, ಟೇಸ್ಟ್ ವೈಸ್ ಮಾತ್ರ ಫಸ್ಟ್ ಕ್ಲಾಸ್ ಇದು. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಹೋಗಲಿ, ಸಂಜೆ ಬೆಳಿಗ್ಗೆ ಹೊತ್ತು ಚಹಾ ಕುಡಿಬೇಕಾದ್ರೆ, ಇಲ್ಲ ಕಾಫಿ ಕುಡಿಬೇಕಾದ್ರೆ, ಇಲ್ಲ ಸಂಜೆ ಹೊತ್ತು ಕಷಾಯ ಆಗಲಿ, ಇಲ್ಲಾಂದರೆ ಕಾಫಿ ಕುಡಿಬೇಕಾದ್ರೆ ಜಸ್ಟ್ ಇದೊಂದು ಸಣ್ಣ ಪ್ಲೇಟಲ್ಲಿ ಹಾಕೊಂಡು ತಿನ್ನೋಡಿ, ಇಡೀ ದಿನ ನಿಮಗೆ ಪೂರ್ತಿ ಖುಷಿ ಕೊಡುತ್ತೆ. ಅಷ್ಟು ಒಳ್ಳೆ ಟೇಸ್ಟ್ ಇದೆ ಇದರಲ್ಲಿ. ನಂತರ ನಮ್ಮಲ್ಲಿ ಮೈಸೂರು ಕಡೆದು ಸ್ಪೆಷಲ್ ಆಗಿ ನಿಪ್ಪಟ್ಟಿದೆ, ಸಬ್ಬಕ್ಕಿ ನಿಪ್ಪಟ್ಟಿದೆ. ಹಾಗೆ ಇದರಲ್ಲಿ ನಮ್ಮ ಮೈಸೂರು ಕಡೆ ಮುಚ್ಚೋರೆ ಅಂತ ಹೇಳಿ ಕರಿತೀವಿ. ಚಕ್ಲಿಗೆ ಒಂಥರ ಯೂನಿಕ್ ಶೇಪ್ ಕೊಟ್ಟು ಮಾಡಿರೋದು, ಅದಕ್ಕೆ ಇದನ್ನು ಮುಚ್ಚೋರೆ ಅಂತ ಹೇಳಿ ಕರೀತಾರೆ. ಇದು ಒಳ್ಳೆ ಟೇಸ್ಟ್ ಇದೆ ಮಾತ್ರ. ಹಾಗೆ ಬರೋದಾದ್ರೆ ನಮ್ಮಲ್ಲಿ ಈ ಥರ ಬ್ರಾಹ್ಮಿ ಕಲ್ಪಾಮೃತ ಅಂತ ಹೇಳಿ ಇದು ಮಿಲ್ಕ್ ಮಿಕ್ಸು, ಒಂದೆಲಗ ಅಂತ ಹೇಳಿ ಕನ್ನಡದಲ್ಲಿ ಕರೆಯೋದು. ಒಂದೆಲಗದ ಪುಡಿನ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ ಕುಡಿಯೋದು ಇದು. ಇದು ಏನು ಉಪಯೋಗಕಾರಿ ಅಂದರೆ ಚಿಕ್ಕ ಮಕ್ಕಳು, ಬೆಳೆಯೋ ಮಕ್ಕಳು ಇದನ್ನ ಕನ್ಸ್ಯೂಮ್ ಮಾಡ್ತಾರೆ ಅಂದರೆ ಅವ್ರಿಗೆ ಬುದ್ಧಿಗೆ ಒಳ್ಳೆಯದು, at the same time bone development, ಹಾಗೆ ಇಡೀ ಬಾಡಿ ಡೆವಲಪ್ಮೆಂಟ್ಗೆ ತುಂಬ ಒಳ್ಳೆಯದು ಇದು. ಆ್ಯಂಡ್ ಆಲ್ಸೋ ನನ್ನ ಪರ್ಸನಲ್ ಫೇವ್ರೇಟು ಕೇಸರ್ ಬಾದಾಮ್ ಮಿಲ್ಕ್ ಮಿಕ್ಸ್ ಅಂತ ಹೇಳಿ. ಇದೇನಂದರೆ ನೀವು ರೆಗ್ಯುಲರ್ ಆಗಿ ನಿಮಗೆ ಸಿಗೋ ಬಾದಾಮ್ ಮಿಲ್ಕ್ ಮಿಕ್ಸ್ ಥರ ಅಲ್ವೇ ಅಲ್ಲ. ಇದ್ರ ಸ್ಪೆಷಾಲಿಟಿ ಅಂದರೆ ಇದಕ್ಕೆ ಕೇಸರಿ ಹಾಕಿ ಮಾಡಿರ್ತಾರೆ. ಸಕ್ಕರೆ ಅಂಶ ಇದರಲ್ಲಿ ತುಂಬ ಕಮ್ಮಿ ಇರುತ್ತೆ. ಜೊತೆಗೆ ಇದನ್ನು ನಾನು ರೆಕಮೆಂಡ್ ಮಾಡೋದು ಹೇಗೆ ಅಂದರೆ, ಮನೆಯಲ್ಲಿ ಕೇಸರಿ ಭಾತ್ ಆಗಲಿ ಇಲ್ಲ ಪಾಯಸ ಮಾಡಿದಾಗ ಜಸ್ಟ್ ಪೂರ್ತಿ ರೆಡಿ ಆದಾಗ ಒಂದು ಸ್ಪೂನ್ ಇದನ್ನು ಹಾಕಿ, ಆವಾಗ ಟೇಸ್ಟ್ ಬೂಸ್ಟರ್ ಆಗಿ ಇದು A1 ಆಗಿರುತ್ತೆ. ನನ್ನ ಪರ್ಸನಲ್ ರೆಕಮೆಂಡೇಶನ್, ನೀವು ಯಾವುದೇ ಮನೆಯಲ್ಲಿ ಸ್ವೀಟ್ ಮಾಡ್ತೀರಲ್ಲ, ಜಸ್ಟ್ ಇದನ್ನು ಹಾಕಿ, ಸೂಪರ್ ಆಗಿರುತ್ತೆ ಮತ್ತೆ ಟೇಸ್ಟು. ಹಾಗೆ ನಮ್ಮಲ್ಲಿ ಸುಮಾರು ವೆರೈಟಿ ಉಪ್ಪಿನಕಾಯಿಗಳಿದ್ದಾವೆ. ಇದು ಜೀರಿಗೆ ಮಿಡಿ ಉಪ್ಪಿನಕಾಯಿ ಅಂತ ಹೇಳಿ, ನಮ್ಮ ಮಲೆನಾಡು ಭಾಗದಲ್ಲಿ ಮಿಡಿ ಮಾವಿನಕಾಯಿ ಅಂತ ಹೇಳಿ ಒಂದು ಟೈಪ್ ಬರುತ್ತೆ. ಆ ಮಿಡಿ ಮಾವಿನಕಾಯಲ್ಲಿ ಮೂರು ಬಗೆ ಬರುತ್ತೆ. ಒಂದು ರೆಗ್ಯುಲರ್ ಮಿಡಿ ಮಾವಿನಕಾಯಿ, ಟೆಂಡರ್ ಮ್ಯಾಂಗೋ ಅಂತ ಹೇಳಿ ಕರೀತಾರೆ. ನಂತರ ಅದ್ರ ಬದಲಿಗೆ ಇನ್ನೊಂದು ಬರುತ್ತೆ ಅಪ್ಪೆ ಮಿಡಿ ಅಂತ ಹೇಳಿ. ಆ ರೆಗ್ಯುಲರ್ ಟೆಂಡರ್ ಮ್ಯಾಂಗೋಗಿಂತ ಒಂಚೂರು ಚಿಕ್ಕ ಸೈಜ್ ಇರುತ್ತೆ ಅಪ್ಪೆ ಮಿಡಿ. ಇದು ಒನ್ ಆಫ್ the rarest ಅಪ್ಪೆ ಮಿಡಿ ಸಿಗೋದು. ಸಿಕ್ಕಿದಾಗಲೇ ನಮ್ಮ ಊರ್ ಕಡೆ ಎಲ್ಲ ಎಲ್ಲೇ ಸಿಕ್ಕಿದ್ರು ನಮಗೆ 1 kg ಎತ್ತಿಡಿ ಅಂತ ಹೇಳಿ ಎಲ್ಲ ಹೇಳ್ತಾರೆ. ಮೇನಾಗಿ ಇದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಕೇಳೋದು ಜೀರಿಗೆ ಮಿಡಿ ಸರ್. ಈ ಜೀರಿಗೆ ಮಿಡಿದು ಏನು ಸ್ಪೆಷಾಲಿಟಿ ಅಂದರೆ ಅಪ್ಪೆ ಮಿಡಿಗಿಂತ ಒಂಚೂರು ಚಿಕ್ಕದಾಗಿರುತ್ತೆ ಒಂದು. ಪ್ಲಸ್ ಇದ್ರದ್ದು ಏನು ಸ್ಪೆಷಾಲಿಟಿ ಅಂದರೆ ಜೀರಿಗೆದ್ದು ಟೇಸ್ಟ್ ನಿಮಗೆ ಆ ಪರ್ಟಿಕ್ಯುಲರ್ ಮಾವಿನಕಾಯಲ್ಲೇ ಸಿಗುತ್ತೆ.
ಇದು ಯಾವ ಥರ ಡಿಮ್ಯಾಂಡಲ್ಲಿದೆ ಅಂದರೆ, ಎಲ್ಲೇ ಹೋಗಲಿ, ನಮ್ಮ ಮಲೆನಾಡು ಕಡೆ ನೀವು ಶೃಂಗೇರಿ ಕಡೆ ಬನ್ನಿ, ಹೊರನಾಡಿಗೆ ಬನ್ನಿ, ಇಲ್ಲ ಸಾಗರ ಕಡೆ ಹೋಗಿ, ಶಿವಮೊಗ್ಗಕ್ಕೆ ಹೋಗಿ, ಎಲ್ಲೇ ಹೋದ್ರೂ ಎಲ್ಲ ಕಡೆ ಕೇಳೋದು ಒಂದೇ, ಜೀರಿಗೆ ಮಿಡಿ ಇದೆಯಾ, ಇದ್ರೆ ನಮಗೆ 2 kg ಎತ್ತಿಡಿ, ಮಿಡಿನೇ ಎತ್ತಿಡಿ, ಇಲ್ಲ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಎತ್ತಿಡಿ ನಮಗೆ ಅಂತ ಹೇಳಿ ಕೇಳ್ತಾರೆ. ಇದೇ ತುಂಬ ಡಿಮ್ಯಾಂಡಲ್ಲಿ ಇರುವಂಥ ಉಪ್ಪಿನಕಾಯಿ. ಜೀರಿಗೆ ಮಿಡಿ ಉಪ್ಪಿನಕಾಯಿ ಇದೆ, ಅಪ್ಪೆ ಮಿಡಿ ಇದೆ. ಹಾಗೆ ಸ್ಪೆಷಲ್ ಆಗಿ ಒಂದು ಅಪ್ಪೆ ಚಟ್ನಿ ಅಂತ ಹೇಳಿ ಬರುತ್ತೆ ಸರ್. ಆ ಅಪ್ಪೆ ಚಟ್ನಿ ಏನಂದ್ರೆ ಈ ಅಪ್ಪೆ ಮಿಡಿನಲ್ಲೇ ಮಾಡಿರೋಂಥ ತೊಕ್ಕು ಅದು. ಆ ತೊಕ್ಕು ನೀವು ಯಾವ ಥರ ಬಳಸಿ ಅಂದರೆ, ಬಿಸಿ ಅನ್ನಕ್ಕೆ ಅದ್ರದ್ದು ಒಂದು ಸ್ಪೂನ್ ಹಾಕಿ, ತದನಂತರ ಅದಕ್ಕೆ ಕೊಬ್ಬರಿ ಎಣ್ಣೆ ಇಲ್ಲಾಂದ್ರೆ ತುಪ್ಪ, ಎರಡರಲ್ಲಿ ಯಾವುದೋ ಒಂದು ನಿಮ್ಗೆ ಇಷ್ಟ ಆಗಿರೋದು ಹಾಕಿ, ಹಾಗೆ ಅದಕ್ಕೆ ಒಂಚೂರು ಹಸಿ ಈರುಳ್ಳಿ, ನಂತರ ಒಂದು ಹಪ್ಪಳ ನಿಮಗೆ ಇಷ್ಟ ಇದೆ, ಹಲಸಿನಕಾಯಿ ಹಪ್ಪಳ ಅಂದರೆ ನನ್ನ ಪರ್ಸನಲ್ ರೆಕಮೆಂಡೇಶನು, ಇಲ್ಲಾಂದರೆ ಉದ್ದಿನ ಹಪ್ಪಳ ಆಗಲಿ ಯಾವುದಾದ್ರೂ ಒಂದು ಹಾಕಿ ಕಲ್ಸ್ಕೊಳ್ಳಿ. ನಂತರ ಇದ್ರ ಜೊತೆಗೆ ನಂಚ್ಕೊಂಡು ತಿನ್ನಿ. ಪ್ರತಿದಿನ ನೀವು ಇದೇ ಬೇಕು ನನಗೆ ಅಂತ ಹೇಳ್ಬೋದು. ಸಿಂಪ್ಲೆಸ್ಟ್ ಮಾಸ್ಟರ್ ಪೀಸ್ ಪ್ರಿಪರೇಷನ್ ನಮಗೆ ಬ್ಯಾಚುಲರ್ಸ್ಗಳಿಗೆ ಸರ್. ಒಟ್ಟು ಈ ಥರ ಬಗೆ ಬಗೆಗಳು ಅಥವಾ ವೆರೈಟೀಸ್ ಆಗಿರೋ ಫುಡ್ ಐಟಮ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ಬನ್ನಿ ಸರ್. ಬ್ರ್ಯಾಂಡ್ ಹೆಸರು ಬಂದು ಖಾದ್ಯ ಅಂತ ಹೇಳಿ.